ಕಟ್ಟಡ ನಾಳೆ ಅನುಭವಿಸುವ ಒಂದು ಮಂಟಪ ಆಗಿ ಪರಿವರ್ತನೆ ಆಗ್ತದೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರ ಕರ್ಮಭೂಮಿಯಾದಂಥ ಬಸವಕಲ್ಯಾಣದಲ್ಲಿ ಏನು ವೈಚಾರಿಕವಾಗಿರುವಂಥ ಕ್ರಾಂತಿ ಆಯಿತು, ಆ ಕ್ರಾಂತಿಯ ಕೇಂದ್ರ ಬಿಂದು ಅನುಭವ ಮಂಟಪ. ಈ ಅನುಭವ ಮಂಟಪದ ಮುಖ್ಯಸ್ಥರಾಗಿ ಅಲ್ಲಮಪ್ರಭು ಅವರು ಹಾಗೂ ಹಲವಾರು ಶರಣ ಶರಣೀಯರು, ಅಕ್ಕಮಹಾದೇವಿ, ಚನ್ನಬಸವಣ್ಣ, ಬಸವಣ್ಣವರು ಈ ಒಂದು ಕಲ್ಪನೆಯ ಹಿಂದಿರುವಂಥ ಒಂದು ಸ್ಫೂರ್ತಿ ಕೇಂದ್ರ ಬಿಂದು ಬಸವಣ್ಣ. ಅಲ್ಲಮಪ್ರಭು ಅವರ ಮುಂದಾಳತ್ವದಲ್ಲಿ ವೈಚಾರಿಕ ಸಭೆಗಳು, ವೈಚಾರಿಕವಾಗಿರುವಂತಹ ಸಾಮಾಜಿಕ ಬದಲಾವಣೆಗಳು, ಆರ್ಥಿಕ ಬೆಳವಣಿಗೆಗಳು ಎಲ್ಲವೂ ಕೂಡ ಇಲ್ಲಿ ಚರ್ಚೆ ಆಗ್ತಾ ಇದೆ. ಈ ಅನುಭವ ಮಂಟಪ ಹನ್ನೆರಡನೇ ಶತಮಾನದಿಂದ ಇಪ್ಪತ್ತೊಂದನೇ ಶತಮಾನಕ್ಕೆ ಜೋಡಿಸ್ತಾ ಇದೆ. ಅದು ಒಂದು ಎರಡು, ಇದು ಎರಡು ಒಂದು, ಅದು ಜೋಡಿಸ್ತಾ ಇದೆ. ಯಾಕೆ ಹೆಂಗೆ ಜೋಡಿಸ್ತಾ ಇದೆ ಅಂತಂದರೆ, ಅವತ್ತಿನ ಸ್ಪಿರಿಚುಯಾಲಿಟಿ, ಆಧ್ಯಾತ್ಮಿಕ ಒಂದು ಕಲ್ಪನೆಯನ್ನು, ಆಧ್ಯಾತ್ಮಿಕ ವೈಚಾರಿಕತೆಯನ್ನು ಇವತ್ತಿನ ವೈಜ್ಞಾನಿಕ ಕಲ್ಪನೆ ಮತ್ತು ವೈಚಾರಿಕತೆಗೆ ಜೋಡಿಸ್ತಾ ಇದೆ. ಬಹಳ ಅದ್ಭುತವಾಗಿರುವಂತಹ ಕಲ್ಪನೆ ಇದರಲ್ಲಿದೆ. ಇದರಲ್ಲಿ ಇಷ್ಟಲಿಂಗ ಪೂಜೆ, ಇಷ್ಟಲಿಂಗ ಪೂಜೆಯ ವೈಜ್ಞಾನಿಕವಾಗಿ ಅದರ ಪರಿಣಾಮ ಒಬ್ಬ ವ್ಯಕ್ತಿಯ ಮೇಲೆ ಏನಾಗ್ತದೆ, ಅವನ ಮನಸ್ಸಿನ ಮೇಲೆ, ಅವನ ದೇಹದ ಮೇಲೆ ಇಷ್ಟಲಿಂಗ ಪೂಜೆ ಮಾಡುವಾಗ ಏನಾಗ್ತದೆ ಅನ್ನೋದನ್ನು ಸಂಪೂರ್ಣವಾಗಿ ಅದನ್ನು ಮೆಜರ್ಮೆಂಟ್ ಮಾಡುವಂಥದ್ದು I I T ವಿದ್ಯಾರ್ಥಿಗಳು ಅದನ್ನು ಇವತ್ತು ಒಂದು ರೀತಿಯಲ್ಲಿ ಶೋಧನೆಯನ್ನು ಮಾಡಿ ನಮ್ಗೆ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ವೈಜ್ಞಾನಿಕವಾಗಿ ಅವತ್ತೆಲ್ಲ ಏನು ನಡೀತು ಏನಿಲ್ಲ ಅನ್ನೋದನ್ನು ಒಂದು ಅನುಭವ ಇವತ್ತೆಲ್ಲ ಆಗ್ತಾ ಇದೆ. It is a fusion of spirituality and science. Science ಮತ್ತು ಸ್ಪಿರಿಚುಯಾಲಿಟಿ ಎರಡು, ಒಂದು ನಾಣ್ಯದ ಎರಡು ಮುಖಗಳು. Science is inspired by spirituality and spirituality is proved by science. ಇವತ್ತು ಅತ್ಯಂತ ದೊಡ್ಡ ದೊಡ್ಡ ಸೈಂಟಿಸ್ಟ್ಗಳ ಕೂಡ ಇದನ್ನು ಒಪ್ಕೊಳ್ತಾರೆ. ಐನ್ಸ್ಟೀನ್ ಅಂತವರು ಕೂಡ ನನಗೆ ಆಧ್ಯಾತ್ಮಿಕವೇ ನನಗೆ ಎಲ್ಲ ಸಂಶೋಧನೆಗೆ ಸ್ಫೂರ್ತಿ ಅನ್ನುವಂಥ ಮಾತನ್ನು ಹೇಳಿದ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಡ್ತೇನೆ. ಹೀಗಾಗಿ ಇವತ್ತು ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಹೆಣ್ಣು ಮಕ್ಕಳಿಗೆ ಸಾಂಸ್ಕೃತಿಕವಾಗಿ, ಸಂಸ್ಕಾರಯುತವಾಗಿ ಮತ್ತು ವೈಜ್ಞಾನಿಕವಾಗಿ ಇಲ್ಲಿ ಬಂದು ಅನುಭವವನ್ನು ಪಡೆದು ಬದುಕನ್ನೇ ಬದಲಾವಣೆ ಮಾಡುವಂಥ ಒಂದು ಅತ್ಯಂತ ಮಹತ್ವದ ಒಂದು ರೀತಿಯಲ್ಲಿ ಬದುಕನ್ನು ಬದಲಾವಣೆ ಮಾಡುವಂಥ ಕ್ರಾಂತಿಕಾರಿ ಸ್ಥಳ ಇದಾಗ್ತದೆ ಬರುವಂಥ ದಿನಗಳಲ್ಲಿ. ಆದ್ದರಿಂದ ಇಂಥ ಒಂದು ಜಾಗಕ್ಕೆ ಬಂದು ನಾವೆಲ್ಲ ನಾವಿದ್ದೇವೆ, ಖೂಬಾರಿದ್ದಾರೆ, ಸಿದ್ದಪ್ಪ ಇದ್ದಾರೆ, ಎಲ್ಲ ನಮ್ಮ ಬಸವ ಕಲ್ಯಾಣ ಮತ್ತು ಉನ್ಮಾಬಾದ್ ಎಲ್ಲ ಮಿತ್ರರೆಲ್ಲ ಇಲ್ಲಿದ್ದಾರೆ. ಅವರು ಬರುವಂಥ ದಿನಗಳಲ್ಲಿ ಇದಕ್ಕೆಲ್ಲ ಸಾಕ್ಷಿ ಆಗ್ತಾರೆ. ಇವತ್ತು ಇದನ್ನೆಲ್ಲವನ್ನೂ ಮೇಲ್ವಿಚಾರಣೆ ಮಾಡುವಂಥವ್ರು ನಮ್ಮ ಆತ್ಮೀಯರಾದಂಥ ಡಾಕ್ಟರ್ ಗಡ್ಡೇದವರು ಮೊದಲಿಂದನೂ ಪ್ರಾರಂಭದಿಂದನೂ ಇಲ್ಲಿದ್ದಾರೆ. ಅವರಿಗೆ ಇದು ಸಂಪೂರ್ಣವಾಗಿ ಇಲ್ಲಿ ಏನು ಮಾಡಬೇಕನ್ನುವಂಥ ಪರಿಪಕ್ವವಾಗಿರುವಂಥ ಒಂದು ಕಲ್ಪನೆಯಿಂದ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾದ ಕೆಲಸ ಅವ್ರು ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವರು ಒಂದೆರಡು ವಿಚಾರಗಳನ್ನು ಹೇಳ್ತಾರೆ. ನನ್ನ ಆಸೆ ಇಷ್ಟೇ, ಇದು ನಮ್ಮ ಆಗಲೇ ಕುಮಾರ್ ಹೇಳಿದಂತೆ ಇಡೀ ನಮ್ಮ ಕನ್ನಡ ನಾಡಿಗೆ ಅಷ್ಟೇ ಅಲ್ಲ, ದೇಶಕ್ಕಷ್ಟೇ ಅಲ್ಲ, ಇಡೀ ವಿಶ್ವಕ್ಕೆ ಇದನ್ನು ಹೇಳು ಹೇಳುವಂಥದ್ದು, ಇದನ್ನು ಪರಿಚಯ ಮಾಡಿಕೊಡುವಂಥದ್ದು, ಇದನ್ನು ಪ್ರಚಾರ ಮಾಡುವಂಥದ್ದು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸಿಗರನ್ನು ಇಲ್ಲಿ ಸೆಳೆಯುವಂಥ ಕೆಲಸಗಳಾಗಬೇಕಾಗಿದೆ. ಅದಕ್ಕೆ ಬರುವಂಥ ದಿನಗಳಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎಲ್ಲ ರೀತಿಯ ಕ್ರಮಗಳನ್ನು ತೆಗೆದುಕೋಬೇಕೆಂದು ವಿನಂತಿ ನಾನು ಮಾಡ್ತೇನೆ.